ಅವನು ಹಿಂದೂ, ಆಕೆ ಮುಸ್ಲಿಂ. ಅವರಿಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಮದುವೆ ಆಗೋ ಕನಸು ಕಂಡಿದ್ದರು. ಆದರೆ ಅವರಿಬ್ಬರ ಮಧ್ಯೆ ಮಾಜಿ ಪ್ರಿಯಕರ ಎಂಟ್ರಿ ಕೊಟ್ಟು ಹಾಲಿ ಪ್ರಿಯಕರನ ನೆತ್ತರು ಹರಿಸಿದ್ದಾನೆ. ತ್ರಿಕೋನ ಪ್ರೇಮ ಕಥೆಯಲ್ಲಿ ಚಿಗುರು ಮೀಸೆಯ ಯುವಕ ಭೀಕರವಾಗಿ ಕೊಲೆಯಾಗಿದ್ದಾನೆ. ಹಾಗಿದ್ರೆ ಯಾರು ಆ ಯುವಕ? ತ್ರಿಕೋನ ಪ್ರೇಮ ಕಥೆ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ತ್ರಿಕೋನ ಪ್ರೇಮ ಕಥೆಗೆ ಯುವಕ ಬಲಿ. ಪರಸ್ಪರ ಪ್ರೀತಿಸುತ್ತಿದ್ದ ಹಿಂದೂ ಮುಸ್ಲಿಂ ಜೋಡಿ. ಅಪ್ರಾಪ್ತ ಯುವತಿಗಾಗಿ ಮಚ್ಚು ಬೀಸಿದ ಹಳೆಯ ಲವ್ವರ್. ಈ ಫೋಟೋದಲ್ಲಿರೋ ಯುವಕನ ಹೆಸರು ಗವಿಸಿದ್ದಪ್ಪ. ವಯಸ್ಸು ಇನ್ನೂ ಪ್ರೀತಿ ಪ್ರೇಮ ಅಂತ ಓಡಾಡೋ ವಯಸ್ಸು, ಅಂದ್ರೆ ಈಗಿನ್ನೂ ಇಪ್ಪತ್ತೇಳು ವರ್ಷ. ಕೊಪ್ಪಳದ ಹದಿನಾರನೇ ವಾರ್ಡ್ ನಿವಾಸಿ ಗವಿಸಿದ್ದಪ್ಪ ಇದೇ ಕೊಪ್ಪಳದ ಗೌರಿ ಅಂಗಳ ಏರಿಯಾದ ಅಪ್ರಾಪ್ತ ಮುಸ್ಲಿಂ ಯುವತಿಯನ್ನ ಪ್ರೀತಿಸ್ತಾ ಇದ್ನಂತೆ. ಆ ಯುವತಿ ಕೂಡ ಗವಿಸಿದ್ದಪ್ಪನನ್ನ ಪ್ರೀತಿಸ್ತಾ ಇದ್ಲು. ಒಂದೆರಡು ಬಾರಿ ಗವಿಸಿದ್ದಪ್ಪ ಹಾಗೂ ಅಪ್ರಾಪ್ತ ಯುವತಿ ಮನೆ ಬಿಟ್ಟು ಓಡಿ ಹೋಗಿದ್ದಾರೆ. ಆಗ ಎರಡು ಮನೆಯವರು ಕರೆಸಿ ಬುದ್ಧಿವಾದ ಹೇಳಿ ಪಂಚಾಯಿತಿ ಮಾಡಿದ್ದಾರೆ. ಇಬ್ಬರದ್ದು ಬೇರೆ ಬೇರೆ ಧರ್ಮ, ಹೀಗಾಗಿ ಈ ಪ್ರೀತಿ ಪ್ರೇಮ ಅನ್ನೋದನ್ನ ಇಲ್ಲಿಗೆ ಬಿಟ್ಟು ಬಿಡಿ ಅಂತ ಹಿರಿಯರು ಬುದ್ಧಿವಾದ ಹೇಳಿದ್ದಾರೆ. ಆದರೂ ಇಬ್ಬರು ಪುನಃ ತಮ್ಮ ಪ್ರೇಮದಾಟ ಮುಂದುವರೆಸಿದ್ದಾರೆ. ಇದನ್ನ ನೋಡಿ ತಡೆದುಕೊಳ್ಳದ ಯುವತಿ ಸಮುದಾಯದ ಯುವಕ ಪ್ರಿಯಕರ ಗವಿಸಿದ್ದಪ್ಪನನ್ನ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಕೊಪ್ಪಳದ ಮೂರನೇ ವಾರ್ಡ್ನ ನಿರ್ಮಿತಿ ಕೇಂದ್ರದ ಮಸೀದಿ ಬಳಿ ಸಾದಿಕ್ ಮತ್ತು ಸಹಚರರು ಗವಿಸಿದ್ದಪ್ಪನನ್ನ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಕೊಲೆ ಆರೋಪಿ ಸಾದಿಕ್ ಹಾಗೂ ಅಪ್ರಾಪ್ತ ಮುಸ್ಲಿಂ ಯುವತಿ ನಡುವೆ ಮೊದಲು ಪ್ರೀತಿ ಇತ್ತಂತೆ. ಸ್ವಲ್ಪ ವರ್ಷಗಳ ನಂತರ ಯುವತಿ ಸಾದಿಕ್ಗೆ ಬ್ರೇಕಪ್ ಹೇಳಿ ಗವಿಸಿದ್ದಪ್ಪನ ಜೊತೆ ಪ್ಯಾಚಪ್ ಮಾಡಿಕೊಂಡಿದ್ದಳಂತೆ. ಹೀಗಾಗಿ ಸಾದಿಕ್ ಹಾಗೂ ಗವಿಸಿದ್ದಪ್ಪನ ನಡುವೆ ಅನೇಕ ಬಾರಿ ಜಗಳ ಕೂಡ ಆಗಿದೆ. ನಮ್ಮ ಧರ್ಮದ ಯುವತಿಯನ್ನ ಏಕೆ ಪ್ರೀತಿಸ್ತೀಯ, ಪರಿಣಾಮ ನೆಟ್ಟಗೆ ಇರಲ್ಲ ಅಂತ ಸಾದಿಕ್ ಗವಿಸಿದ್ದಪ್ಪನಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದನಂತೆ.
ಆದರೆ ಗವಿಸಿದ್ದಪ್ಪ ಮಾತ್ರ ಅಪ್ರಾಪ್ತಿಯನ್ನ ಬಿಡಲು ಒಪ್ಪಿರಲಿಲ್ವಂತೆ. ಹೀಗಾಗಿಯೇ ಸಾದಿಕ್ ತನ್ನ ಸ್ನೇಹಿತರ ಜೊತೆ ಸೇರಿ ಭಾನುವಾರ ರಾತ್ರಿ ಗವಿಸಿದ್ದಪ್ಪನನ್ನ ಮಸೀದಿ ಬಳಿ ಅಡ್ಡಗಟ್ಟಿ ಕೊಲೆ ಮಾಡಿದ್ದಾನೆ ಎಂದು ಹೇಳಲಾಗ್ತಿದೆ.
ಅಂದ್ರೆ ಈಗ ಲಾಂಗ್ಗಳು ಎರಡು ಇದಾವೆ ಸರ್, ಎರಡು ಲಾಂಗ್ ಇದೆ.
ಜನ
ಅದೇ ಅವನೇ ಎರಡು ಲಾಂಗ್ಗಳು ಅವನೇ ತೊಗೊಂಡು ಹೋಗಿದ್ದ ಅಂಥೇಳಿ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ.
ನಾಲ್ಕು ಜನ ಇದ್ರಂತ.
ಮುಂದಿನ ತನಿಖೆ ನಾವು ಮಾಡ್ತೀವಿ.
ಸೊ ಅದನ್ನ ಸರೆಂಡರ್ ಕೂಡ ಆದ್ನ ಅಂತ ಸರ್ ಸ್ಟೇಷನ್ಗೆ ಬಂದು.
ಆತನೇ ಬಂದು ಸರೆಂಡರ್.
ಸಿಕ್ಕಿದ್ದಾನೆ, ಅವನು ಸಿಕ್ಕಿದ್ದಾನೆ ನಮಗೆ. ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಒಬ್ಬನೇ ಮಾಡಿದಾನೆ?
ಈಗ
ಪ್ರಾಥಮಿಕವಾಗಿ ಒಬ್ಬನೇ ಮಾಡಿದಾನೆ ಅಂಥೇಳಿ ನಮಗೆ ಗೊತ್ತಾಗಿದೆ. ಮುಂದಿನ ತನಿಖೆ. ಯೂಸ್ ಮಾಡಿದಂಥ ವೆಪನ್ನು ಕೂಡ ನಮ್ಗೆ ಅಲ್ಲೇ ಸಿಕ್ಕಿದೆ, ಅದು ಕೂಡ ಸೀಸ್ ಮಾಡ್ತಾ ಇದ್ದೀವಿ. ನಾವು ಮುಂದಿನ ತನಿಖೆಯ ಸಲುವಾಗಿ ಅವರಿಗೆ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ ಈಗ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ. ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಆಲ್ರೆಡಿ ರೌಂಡ್ಸಲ್ಲಿದ್ದಾರೆ. ಯಾವುದೇ ಥರದ ಏನು ಸಮಸ್ಯೆ ಇಲ್ಲ. ನಾನು ಮುಂದೆ ನಿಂತು ಎಲ್ಲ ಮಾನಿಟರ್ ಮಾಡ್ತಾ ಇದ್ದೀನಿ, ಯಾವುದೇ ಥರ ತೊಂದರೆ ಇಲ್ಲ.
ಸರ್, ಎಷ್ಟು ಜನ ಇದ್ರಂತೆ ಎಷ್ಟು ಜನದಿಂದ ಈಗ?
ಪ್ರಾಥಮಿಕವಾಗಿ ಇಮಿಡಿಯೇಟ್ ಗೊತ್ತಾಗಿದ್ದ ಪ್ರಕಾರ ಒಬ್ಬರು ಅವನು ಒಬ್ಬನೇ ಇದ್ದ ಅಂತ ಹೇಳಿದ್ದಾನೆ. ಅಲ್ಲಿ ಬೈಕಲ್ಲಿ ನಿಂದಿರಬೇಕಾದ್ರೆ ಲಾಂಗಿನ ತೊಗೊಂಡು ಹೊಡೆದ್ಬಿಟ್ಟು ಮರ್ಡರ್ ಮಾಡಿದ್ದಾನಂತ ಪ್ರಾಥಮಿಕವಾಗಿ ಗೊತ್ತಾಗಿದೆ. ಮುಂದಿನ ತನಿಖೆಯನ್ನು ಮಾಡ್ತಾ ಕಾರಣಗಳಿಂದ ಆಗಿದೆ. ಸೊ ಅದು ಬಿಟ್ಟು ಬೇರೆ ಯಾವುದೂ ಕಾರಣಗಳು ಇಲ್ಲ.
ನಾಳೆ ಇದು ಸ್ವಲ್ಪ ಇಶ್ಯೂ ಆಗತ್ತೆ ಸರ್.
ಯಾವುದೇ ಥರ ಯಾವುದೇ ಥರ ಜನರು ಏನು ಕಿವಿ ಮಾತು ಕೇಳಬಾರ್ದು. ಇದು ವೈಯಕ್ತಿಕ ಕಾರಣಗಳಿಂದ ಲವ್ ಅಫೇರಿಂದ ಆಗಿರೋದು. ಅದು ಬಿಟ್ಟು ಬೇರೆ ಯಾವುದೂ ಇಶ್ಯೂ ಇಲ್ಲ. ಇದು
ಈಗ ಈಗ ಇದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅದು
ಸರ್, ಲವ್ ಮಾಡಿದ್ರೆ ಕೊಲೆ ಆಗ್ತಾವ ಅಂದ್ರೆ ಹೆಂಗ್ ಸರ್?
ಕಮ್ಯುನಲ್ ಕ್ಲಾಶ್
ಆ ಥರ ಏನಿಲ್ಲ,
ಸರ್.
ಆ ಕಮ್ಯುನಲ್ ಕ್ಲಾಶ್ಗಳಿಗೆ ಸರ್.
ಆ ಥರ ಏನೂ ಇಲ್ಲ. ನಾ ಅದಕ್ಕೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇದು ವೈಯಕ್ತಿಕ ಕಾರಣದಿಂದ ಲವ್ ಅಫೇರಿಂದ ಆಗಿರೋದು. ನಾನು ತಿದ್ದು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ವೈಯಕ್ತಿಕ ಕಾರಣ ಲವ್ ಅಫೇರಿಂದ ಆಗಿರೋದು. ಅದು ಬಿಟ್ಟು ಬೇರೆ ಯಾವುದೂ ಕಾರಣಗಳು ಇಲ್ಲ. ಯಾರೂ ಯಾವುದೇ ಥರ ಕಿವಿ ಮಾತುಗಳು ಕೇಳಬಾರ್ದು. ನಾವೆಲ್ಲ ಪೆಟ್ರೋಲಿಂಗಲ್ಲಿ ಇದ್ದೀವಿ. ರಾತ್ರಿ ಎಂಟು ಗಂಟೆಗೆ ನಮ್ಮ ವಾರ್ಡ್ ನಂಬರ್ ಮೂರು ನಿರ್ಮಿತಿ ಕೇಂದ್ರ ಹತ್ರ ಗಿವಿಸಿ ಗವಿಸಿದ್ದಪ್ಪ ನಿಂಗಪ್ಪ ವಾಲ್ಮೀಕಿ ಅಂತ ಇಪ್ಪತ್ತಾರು ವಯಸ್ಸವರು, ಇವ್ರದ್ದು ಒಂದು ಲಾಂಗಿನಿಂದ ಸ್ವಲ್ಪ ತಲೆಗೆ ಹೊಡೆದ್ಬಿಟ್ಟು ಮರ್ಡರ್ ಮಾಡಿದ್ದಾರೆ. ಮರ್ಡರ್ ಮಾಡಿದವರು ಸಾದಿಕ್ ಸಾದಿಕ್ ಹುಸೇನ್ ಕೋಲ್ಕರ್ ಅಂತೇಳಿ ಇಪ್ಪತ್ತೊಂದು ವಯಸ್ಸವರು. ಇವರು ಕೂಡ ನಾವು ಆಲ್ರೆಡಿ ಅವರಿಗೆ ವಶಕ್ಕೆ ಪಡ್ಕೊಂಡಿದ್ದೀವಿ. ಮುಂದಿನ ವಿಚಾರ ಮಾಡ್ತಾ ಇದ್ದೀವಿ. ಬಟ್ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದ್ದೇನಂತಂದರೆ, ಇವರು ಯಾವುದೋ ಒಂದು ವೈಯಕ್ತಿಕ ಲವ್ ಅಫೇರ್ ರಿಲೇಟೆಡ್ ಇಶ್ಯೂ ಇದೆ ಅಂತ ಗೊತ್ತಾಗಿದೆ.
City limits.
ಈ ಸಿಟಿ ಲಿಮಿಟ್ಸಲ್ಲಿ.
ಇಲ್ಲಿ ನೋಡಿ ಇಲ್ಲಿ ನೋಡಿ ಅದು ವೈಯಕ್ತಿಕ ಕಾರಣದಿಂದ ಆಗಿದೆ. ಯಾವುದೋ ದೈ ವೈಷಮ್ಯ ಆಗಿದೆ, ಯಾವುದೋ ಆಗಿದೆ ಅಂದರೆ ನಮಗೆ ಮುಂಚೆ ಗೊತ್ತಿರುತ್ತೆ. ಇದು ವೈಯಕ್ತಿಕ ಕಾರಣದಿಂದ ಆಗಿದೆ. ಬಟ್ ಏನೋ ಇರಲಿ, ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ, ಅರೆಸ್ಟ್ ಕೂಡ ಮಾಡಿದ್ದೀವಿ. ಮುಂದಿನ ತನಿಖೆ.
ಘಟನಾ ಸ್ಥಳದಲ್ಲಿ ಎರಡು ಮಚ್ಚುಗಳು ಸಿಕ್ಕಿದ್ದು, ಗವಿಸಿದ್ದಪ್ಪನ ಕೊಲೆಗೆ ಎಷ್ಟು ಜನ ಬಂದಿದ್ದರು ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚುತ್ತಿದ್ದಾರೆ. ಹಿಂದೂ ಯುವಕನ ಕೊಲೆಯಾದ ಕಾರಣ ಅದು ಕೋಮು ಗಲಭೆಗೆ ಕಾರಣವಾಗಬಾರದು ಅಂತ ಬಳ್ಳಾರಿ ಐಜಿಪಿ ವರ್ತಿಕಾ ಕಟಿಯಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಿದ್ರು. ಆಕೆ ಅಪ್ರಾಪ್ತ ವಯಸ್ಸಿನಲ್ಲೇ ನಲ್ಲನೊಬ್ಬ ಮಲ್ಲನೊಬ್ಬ ಅಂತ ಆಟವಾಡಿದ್ದರಿಂದ ಯುವಕನೊಬ್ಬನ ಹೆಣ ಬಿದ್ದಿದೆ. ಸದ್ಯಕ್ಕೆ ಕೊಪ್ಪಳದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಕೊಲೆ ಆರೋಪಿ ಸಾದಿ ಪೊಲೀಸರಿಗೆ ಶರಣಾಗಿದ್ದು, ಉಳಿದ ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯ ನಡೆಸುತ್ತಿದ್ದಾರೆ.